ಅಧ್ಯಯನ ತರಗತಿಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ಇದು ಕಂಟಿನ್ಯೂಡ್ ವಿಡಿಯೋ. ಮುಂದಿನ ತರಗತಿ ಅಂದರೆ ಪಠ್ಯಪುಸ್ತಕದಲ್ಲಿರ್ತಕ್ಕಂಥ ಪ್ರಮುಖ ಅಂಶಗಳನ್ನು ನಿಮ್ಮೊಟ್ಟಿಗೆ ನಾನು ಡಿಸ್ಕಷನ್ ಮಾಡ್ತಾ ಇದ್ದೆ, ಅದರ ಕಂಟಿನ್ಯೂಡ್ ಪಾರ್ಟ್ ಇದು ಅಂತ ಹೇಳ್ತಾ, ಮುಂಬರುವ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೆ, ಎಸ್ಪೆಷಲಿ TETಗೆ, ವಿಲೇಜ್ ಅಕೌಂಟೆಂಟ್ಗೆ, ಯಾವುದೇ ಪರೀಕ್ಷೆಗೆ ಸಿದ್ಧತೆ ಆಗ್ತಾ ಇದ್ರೂ ಕೂಡ ಈ ಎಲ್ಲ ಒಂದು ಪ್ರಮುಖ ಅಂಶಗಳು ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ, ಸೊ ಪಾಯಿಂಟ್ಸ್ನ ನೋಡ್ತಾ ಹೋಗೋಣ. ಹಿಮಾಲಯ ಪರ್ವತ ಶ್ರೇಣಿ 2400 ಕಿಲೋಮೀಟರ್ ಉದ್ದವಾಗಿದೆ. ಇದು ಹಿಮದಿಂದ ಆವರಿಸಿದೆ. ಅಂದರೆ ಹಿಮಾಲಯ ಪರ್ವತ ಶ್ರೇಣಿಯ ಉದ್ದ ಕೊಟ್ಟಿದ್ದಾರೆ 2400 ಕಿಲೋಮೀಟರ್. ಕಣಿವೆಗಳು ಯಾವಾಗಲೂ ವಿ ಅಥವಾ ಯು ಆಕಾರದಲ್ಲಿ ಇರ್ತವೆ. ಸೊ ಇದು ಕೂಡ ಮಲ್ಟಿಪಲ್ ಚಾಯ್ಸಲ್ಲಿ ನಿಮಗೆ ಯಾವ ರೀತಿ ಬೇಕಾದ್ರೂ ಪ್ರಶ್ನೆಗಳು ಬರ್ಬೋದು. ಟಿಬೆಟ್ ಪ್ರಸ್ಥಭೂಮಿಯನ್ನು ಪ್ರಪಂಚದ ಮೇಲ್ಛಾವಣಿ ಅಂತ ಹೇಳಿ ಕರೀತಾರೆ. ಪ್ರಪಂಚದ ಮೇಲ್ಛಾವಣಿ ಯಾವುದು ಅಂತ ಕೇಳಿದ್ರೆ ಟಿಬೆಟ್ನ ಪ್ರಸ್ಥಭೂಮಿ. ನದಿಗಳು ಹರಿದು ತರುವಂತಹ ಮಣ್ಣನ್ನು ಮೆಕ್ಕಲ ಮಣ್ಣು ಅಂತ ನಾವು ಕರಿತೀವಿ. ಭಾರತದ ಪಶ್ಚಿಮಕ್ಕೆ ಥಾರ್ ಮರುಭೂಮಿ ಇದೆ. ಭಾರತದ ಪಶ್ಚಿಮಕ್ಕೆ ಯಾವ ಮರುಭೂಮಿ ಇದೆ ಅಂತ ಕೇಳಿದ್ರೆ ಥಾರ್ ಅಂತ ನೀವು ಹೇಳಬೇಕಾಗುತ್ತೆ. ಮುಳ್ಳಯ್ಯನಗಿರಿ ಕರ್ನಾಟಕದ ಅತಿ ಎತ್ತರವಾದ ಶಿಖರ. ಇದು ಸಮುದ್ರ ಮಟ್ಟದಿಂದ ಸುಮಾರು 1925 ಮೀಟರ್ ಎತ್ತರದಲ್ಲಿದೆ. ಸಾಕಷ್ಟು ಸರಿ ಈ ಪ್ರಶ್ನೆ ರಿಪೀಟ್ ಆಗಿದೆ. ಕರ್ನಾಟಕದ ಅತಿ ಎತ್ತರವಾದ ಶಿಖರ ಯಾವುದು ಅಂದರೆ ಮುಳ್ಳಯ್ಯನಗಿರಿ. ಮಲಿನವಾದ ಗಾಳಿಯ ಸೇವನೆಯಿಂದ ಕ್ಷಯ, ಉಬ್ಬಸದಂತಹ ರೋಗಗಳು ಬರುತ್ತೆ, ಅಂದರೆ ಅಸ್ತಮಾ ರೋಗ ಬರುತ್ತೆ. ಭಾರತಕ್ಕೆ ಮುಂಗಾರು ಮಾರುತಗಳು ಮತ್ತು ಹಿಂಗಾರು ಮಾರುತಗಳು ಹೆಚ್ಚು ಮಳೆಯನ್ನು ತರ್ತವೆ. ಭೂಮಿಯ ಒಂದು ನೆಲಭಾಗದ ಅರ್ಧಕ್ಕಿಂತ ಹೆಚ್ಚು ಭಾಗ ಮೈದಾನ ಪ್ರದೇಶವೇ ಆಗಿದೆ ಅಂತಕ್ಕಂಥದ್ದು. ಹಾಗೆ ಕಾಶ್ಮೀರವು ಉತ್ತರ ಭಾರತದ ಒಂದು ಕಣಿವೆ ಪ್ರದೇಶ. ಉತ್ತರ ಭಾರತದ ಕಣಿವೆ ಪ್ರದೇಶದಲ್ಲಿ ಕಾಶ್ಮೀರ ಕೂಡ ಒಂದು ಆಗಿದೆ. ಹಾಗೆ ಕಾಮನ ಬಿಲ್ಲಲ್ಲಿ 7 ಬಣ್ಣಗಳು ಇರ್ತವೆ, ಆದರೆ ಈ 7 ಬಣ್ಣಗಳು ಸ್ಪಷ್ಟವಾಗಿ ನಮಗೆ ಕಾಣೋದಿಲ್ಲ. ಸೊ ಯಾವ್ಯಾವು ಅಂತ ಹೇಳಿ ನೋಡೋದಾದರೆ ವಿಬ್ ಗಯಾರ್ ಅಂತ ಹೇಳಿ ಕರಿತೀವಿ. ನೆನಪಿಟ್ಕೊಳ್ಳಿಕ್ಕೆ VIBGYOR. V ಅಂದರೆ ವೈಲೆಟ್ ನೇರಳೆ, ಐ ಅಂದರೆ ಇಂಡಿಗೋ ಬೂದು, ಬಿ ಅಂದರೆ ಬ್ಲೂ ನೀಲಿ, ಜಿ ಅಂದರೆ ಗ್ರೀನ್ ಹಸಿರು, ವೈ ಅಂದರೆ ಯೆಲ್ಲೋ ಹಳದಿ, ಓ ಅಂದರೆ ಆರೆಂಜ್ ಕಿತ್ತಳೆ, ಆರ್ ಅಂದರೆ ರೆಡ್ ಕೆಂಪು ಅಂತ ಹೇಳಿ. ಸೊ ಈ ರೀತಿಯಾಗಿ ನಾವು ಕಾಮನ ಬಿಲ್ಲಿರ್ತಕ್ಕಂಥ ಬಣ್ಣಗಳನ್ನು ನೆನಪಿಟ್ಕೋಬೋದು. ಹಾಗೆ 2014ರಲ್ಲಿ ಆಂಧ್ರ ಪ್ರದೇಶ ರಾಜ್ಯವನ್ನು ಆಂಧ್ರ ಪ್ರದೇಶ ಮತ್ತು ತೆಲಂಗಾಣವೆಂಬ ಎರಡು ರಾಜ್ಯಗಳನ್ನಾಗಿ ವಿಭಜಿಸಲಾಗಿದೆ. ಅಂದರೆ 2014ರಲ್ಲಿ ಆಂಧ್ರವನ್ನು ಆಂಧ್ರ ಮತ್ತು ತೆಲಂಗಾಣ ಅಂತ ಹೇಳಿ ಎರಡು ರಾಜ್ಯಗಳನ್ನಾಗಿ ವಿಭಾಗ ಮಾಡಿದ್ದಾರೆ. ಇನ್ನು ಕಾವೇರಿ ನದಿಯು ಕೊಡಗು ಜಿಲ್ಲೆಯ ಬ್ರಹ್ಮಗಿರಿ ಬೆಟ್ಟದ ತಲಕಾವೇರಿಯಲ್ಲಿ ಹುಟ್ಟುತ್ತೆ. ಬೆಂಗಳೂರು ಮಾಹಿತಿ ತಂತ್ರಜ್ಞಾನಕ್ಕೆ ಹೆಸರುವಾಸಿ. ಇದನ್ನು ಸಿಲಿಕಾನ್ ಸಿಟಿ ಅಂತ ಹೇಳಿ ಕರಿತೀವಿ. ಇಡೀ ಏಷ್ಯಾ ಖಂಡದಲ್ಲಿ ಪ್ರಪ್ರಥಮ ಬಾರಿಗೆ 1902ರಲ್ಲಿ ಮಂಡ್ಯ ಜಿಲ್ಲೆಯ ಶಿವನ ಸಮುದ್ರದಲ್ಲಿ ವಿದ್ಯುತ್ ತಯಾರಿಕೆ ಪ್ರಾರಂಭವಾಯಿತು. ಮಂಡ್ಯ ಜಿಲ್ಲೆಯ ಶಿವನ ಸಮುದ್ರದಲ್ಲಿ, ಇದನ್ನು ನೆನಪಿಟ್ಕೊಳ್ಳಿ. ಇನ್ನು ಭಾರತದಲ್ಲಿ ಅತಿ ಎತ್ತರವಾದ ಜೋಗ ಜಲಪಾತವು ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಭಾರತದಲ್ಲೇ ಅತ್ಯಂತ ಎತ್ತರದ ಜಲಪಾತ ಅಂದರೆ ಅದು ಜೋಗ ಜಲಪಾತ, ಶಿವಮೊಗ್ಗದಲ್ಲಿ ನೀವು ನೋಡಿದಿರಿ, ಗೇರುಸೊಪ್ಪ ಹತ್ರ.
ಇನ್ನು ಪಶ್ಚಿಮ ತೀರ ಪ್ರದೇಶಗಳಲ್ಲಿ ಕಂಡುಬರುವಂತಹ ಸೆಂಟ್ ಮೇರೀಸ್ ಅಥವಾ ತೋನ್ಸೆಪಾರ್ ದ್ವೀಪವು ಅಷ್ಟಭುಜಾಕೃತಿಯ ಕಂಬ ಮಾದರಿಯ ಶಿಲಾ ರಚನೆಗಳಿಂದ ಕೂಡಿದೆ. ಇದು ಪಶ್ಚಿಮ ತೀರ ಪ್ರದೇಶಗಳಲ್ಲಿ ಕಂಡುಬರುತ್ತೆ. ನೆಕ್ಸ್ಟು ಹಂಪಿ ಮತ್ತು ಪಟ್ಟದಕಲ್ಲು, ಇವನ್ನ ನೀವು ಕೇಳಿರಬೇಕು. ಇವು ವಿಶ್ವ ಪಾರಂಪರೆಯ ಪಟ್ಟಿಯಲ್ಲಿ ಸ್ಥಾನ ಪಡೆದ ಕರ್ನಾಟಕದ ಐತಿಹಾಸಿಕ ಸ್ಥಳಗಳು. ಇವುಗಳಿಗೆ ಉನ್ನತ ಮಟ್ಟದ ರಕ್ಷಣೆ ದೊರಕುತ್ತಿದೆ. ಅಂದರೆ ಒಂದು ಸ್ಥಳಗಳನ್ನು, ಐತಿಹಾಸಿಕ ಸ್ಥಳಗಳು, ಅವನ್ನ ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಸೇರಿಸಿರ್ತಕ್ಕಂಥದ್ದು. ಅದರಿಂದ ಆ ಒಂದು ಪ್ರದೇಶಗಳು ಇನ್ನೂ ಹೆಚ್ಚಿನ ಸಂರಕ್ಷಣೆ ಆಗ್ತವೆ ಹಾಗೂ ಮುಂದಿನ ಪೀಳಿಗೆಗೆ ಇನ್ನಷ್ಟು ಉಳೀಲಿ ಅಂತಕ್ಕಂತಹ ಒಂದು ಕೆಲಸ ಆಗುತ್ತೆ. ಇದಿಷ್ಟು ಕರ್ನಾಟಕದ ಪರಿಸರ ಅಧ್ಯಯನ ವಿಷಯದಲ್ಲಿ ಬಹಳಷ್ಟು ಪ್ರಮುಖವಾದಂಥ ಅಂಶಗಳಲ್ಲಿ ಈ ಅಕ್ಷಾಂಶ ರೇಖಾಂಶಗಳು ಕೂಡ ಬಹಳ ಇಂಪಾರ್ಟೆಂಟು. ಅದರ ಬಗ್ಗೆ ಇನ್ನಷ್ಟು ಡೀಟೇಲ್ ಆಗಿ ಇಲ್ಲಿ ನೋಡ್ತಾ ಹೋಗೋಣ. ಭೂಗೋಳದ ಮೇಲೆ ಪೂರ್ವ ಪಶ್ಚಿಮವಾಗಿ ಎಳೆಯಬಹುದಾದ ಕಾಲ್ಪನಿಕ ರೇಖೆಗಳನ್ನು ಅಕ್ಷಾಂಶಗಳು ಅಂತ ಕರೀತಾರೆ. ಇದನ್ನು ನೆನಪಿಟ್ಕೊಳ್ಳಿ. ಪೂರ್ವ ಮತ್ತು ಪಶ್ಚಿಮಕ್ಕೆ ಎಳಿತಕ್ಕಂತಹ ರೇಖೆಗಳನ್ನು ಅಕ್ಷಾಂಶಗಳು ಅಂತ ಕರಿತೀವಿ. ಇವುಗಳನ್ನು ಡಿಗ್ರಿಗಳಲ್ಲಿ ಎಣಿಕೆ ಮಾಡಲಾಗುವುದು. ಭೂಮಧ್ಯ ರೇಖೆಯಿಂದ ಉತ್ತರಕ್ಕೆ 90 ಡಿಗ್ರಿ ಮತ್ತು ದಕ್ಷಿಣಕ್ಕೆ 90 ಡಿಗ್ರಿ ಅಕ್ಷಾಂಶಗಳಿವೆ. ಸೊ ಇದು ಅಕ್ಷಾಂಶಗಳ ಬಗ್ಗೆ. ಹಾಗೆಯೇ ಭೂಮಿಯನ್ನು ಎರಡು ಸಮಭಾಗಗಳನ್ನಾಗಿ ಮಾಡಿ ವಿಂಗಡಿಸುವ ಕಾಲ್ಪನಿಕ ರೇಖೆಗೆ ಭೂಮಧ್ಯ ರೇಖೆ ಅಥವಾ ಸಮಭಾಜಕ ರೇಖೆ 0 ಡಿಗ್ರಿ ಅಂತೇಳಿ ಕರಿತೀವಿ. ಇದರಿಂದ ಉತ್ತರಕ್ಕಿರುವ ಭೂಭಾಗವನ್ನು ಉತ್ತರಾರ್ಧಗೋಳ ಮತ್ತು ದಕ್ಷಿಣಕ್ಕಿರುವ ಭೂಭಾಗವನ್ನು ದಕ್ಷಿಣಾರ್ಧಗೋಳ ಅಂತ ಕರಿತೀವಿ. ಇನ್ನು ಭೂಮಧ್ಯ ರೇಖೆ 0 ಡಿಗ್ರಿ, ಕರ್ಕಾಟಕ ಸಂಕ್ರಾಂತಿ ವೃತ್ತ 23.5 ಡಿಗ್ರಿ ಉತ್ತರ, ಹಾಗೆ ಮಕರ ಸಂಕ್ರಾಂತಿ ವೃತ್ತ 23.5 ದಕ್ಷಿಣ, ಆರ್ಕಟಿಕ್ ವೃತ್ತ ಇದು 66.5 ಡಿಗ್ರಿ ಉತ್ತರ ಮತ್ತು ಅಂಟಾರ್ಟಿಕ್ ವೃತ್ತ 66.5 ಡಿಗ್ರಿ ದಕ್ಷಿಣ. ಇವುಗಳನ್ನು ವಿಶೇಷ ಅಕ್ಷಾಂಶಗಳು ಅಂಥೇಳಿ ಪರಿಗಣಿಸಲಾಗಿದೆ. ಇವನ್ನ ನೆನಪಿಟ್ಕೊಳ್ಳಿ. ಇನ್ನು ಭೂಗೋಳದ ಮೇಲೆ ಉತ್ತರ ದಕ್ಷಿಣವಾಗಿ ಅಂದರೆ ಮೇಲಿಂದ ಕೆಳಗೆ ಎಳೆಯಬಹುದಾದ ಕಾಲ್ಪನಿಕ ರೇಖೆಗಳನ್ನು ರೇಖಾಂಶಗಳು ಅಂತ ಕರೆಯಲಾಗುತ್ತೆ. ಇಂಗ್ಲೆಂಡಿನ ಗ್ರೀನ್ ಸ್ವಿಚ್ ಮೂಲಕ ಹಾಯ್ದು ಹೋಗಿರುವಂಥ ರೇಖಾಂಶವನ್ನು 0 ಡಿಗ್ರಿ ಅಥವಾ ಪ್ರಧಾನ ರೇಖಾಂಶ ಅಂತ ಹೇಳಿ ಕರೀತಾರೆ. ಇದರಿಂದ ಪೂರ್ವಕ್ಕಿರುವಂತಹ ಭೂಭಾಗವನ್ನು ಪೂರ್ವಗೋಳ ಮತ್ತು ಪಶ್ಚಿಮಕ್ಕಿರುವಂತಹ ಭೂಭಾಗವನ್ನು ಪಶ್ಚಿಮ ಗೋಳಾರ್ಧ ಅಂತ ಕರೀತಾರೆ. ಪೂರ್ವ ಗೋಳಾರ್ಧ, ಪಶ್ಚಿಮ ಗೋಳಾರ್ಧ. ಪ್ರಧಾನ ರೇಖಾಂಶದಿಂದ ಪೂರ್ವಕ್ಕೆ 180 ಡಿಗ್ರಿ ಮತ್ತು ಪಶ್ಚಿಮಕ್ಕೆ 180 ಡಿಗ್ರಿ ರೇಖಾಂಶಗಳಿವೆ. ಹಾಗೆ ರೇಖಾಂಶ ಮತ್ತು ಕಾಲಮಾನಗಳಿಗೆ ಸಂಬಂಧವಿದೆ. ಅಕ್ಷಾಂಶ ಮತ್ತು ರೇಖಾಂಶಗಳು ಒಂದು ಪ್ರದೇಶದ ಸ್ಥಾನ, ದೂರ ಮತ್ತು ದಿಕ್ಕುಗಳ ಬಗ್ಗೆ ತಿಳಿಯಲು ಅಗತ್ಯವಾಗಿವೆ. ಯಾಕೆ ಬೇಕು ಅಂತ ಹೇಳಿದರೆ, ಒಂದು ಪ್ರದೇಶದ ಸ್ಥಾನ ಏನು, ಅದರದ್ದು ಡಿಸ್ಟೆನ್ಸ್ ಏನು ಮತ್ತು ಅದು ಯಾವ ದಿಕ್ಕಿಗಿದೆ ಅಂತಕ್ಕಂಥದ್ದನ್ನು ಅಕ್ಷಾಂಶ ಮತ್ತು ರೇಖಾಂಶಗಳು ನಮಗೆ ತಿಳಿಸ್ತವೆ. ಇನ್ನು ಭಾರತದ ಒಂದು ವಿಸ್ತೀರ್ಣದಲ್ಲಿ ಪ್ರಪಂಚದಲ್ಲಿ 7ನೇ ಸ್ಥಾನವನ್ನು ಹೊಂದಿದೆ ಹಾಗೂ ಚೀನಾದ ನಂತರ ಎರಡನೆಯ ಜನಭರಿತ ರಾಷ್ಟ್ರ, ಅಂದರೆ ಪಾಪ್ಯುಲೇಷನ್ನಲ್ಲಿ ದೊಡ್ಡ ರಾಷ್ಟ್ರ ಅಂತ ಹೇಳ್ಬೋದು ಎರಡನೇದು. ಭಾರತದ ವಿಸ್ತೀರ್ಣ ಒಟ್ಟು ಚದುರ ಕಿಲೋಮೀಟರ್ ಹೇಳೋದಾದರೆ 32,87,263 ಚದುರ ಕಿಲೋಮೀಟರ್ ಭಾರತದ ವಿಸ್ತೀರ್ಣ. ಇನ್ನು ಭಾರತದ ಜನಸಂಖ್ಯೆ 2011ರ ಜನಗಣತಿ ಪ್ರಕಾರ, 2021ರಲ್ಲಿ ಜನಗಣತಿ ಆಗಿಲ್ಲ ಕೋವಿಡ್ ಕಾರಣಕ್ಕಾಗಿ. ಆಗ ಇದ್ದಂಥ ಜನಸಂಖ್ಯೆ 121 ಕೋಟಿ. ಭಾರತದ ದಕ್ಷಿಣ ತುತ್ತ ತುದಿಯನ್ನು ಇಂದಿರಾ ಪಾಯಿಂಟ್ ಅಂತ ಕರೀತಾರೆ. ಭಾರತದ ಉತ್ತರದ ತುದಿಯನ್ನು ಇಂದಿರಾ ಕೋಲ್ ಅಂತ ಕರೀತಾರೆ. ಭಾರತದ ಪಶ್ಚಿಮದ ತುದಿಯನ್ನು ಗುವಾರ್ ಮೋಟಾ ಅಂತ ಕರೀತಾರೆ. ಭಾರತದ ಪಶ್ಚಿಮದ ತುದಿ ನೆನ್ಪಿಟ್ಕೊಳ್ಳಿ. ಇದು 5ನೇ ತರಗತಿಯ EVS ಪುಸ್ತಕ. ತುಂಬ ಜನ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರಿ, ಸರ್ ನೀವು ಹೇಳುವಂಥದ್ದು ಎಲ್ಲಿದೆ, ನಮಗೆ ಬೇಕಾದಾಗ ನಾವು ಓದ್ಕೋಬೋದು, PDF ನಮಗೆ ಬೇಕು ಹೇಗೆ ಅಂತಂದರೆ KTBS ವೆಬ್ಸೈಟಲ್ಲೇ ಸಿಗುತ್ತೆ. 5ನೇ ತರಗತಿ ಪರಿಸರ ಅಧ್ಯಯನ ಪುಸ್ತಕ, ಪೇಜ್ ನಂಬರ್ 229. ಓಕೆ, ನೀವು ಇದನ್ನು ಹೆಚ್ಚಿನದಾಗಿ ಅಭ್ಯಾಸ ಮಾಡ್ಬೋದು. ಸೊ ನಿಮಗೆ ಸಮಯ ಕಡಿಮೆ ಇದೆ ಅಂತಲೇ ನಾನು ನಿಮಗೆ ಓದಿ ಹೇಳ್ತಾ ಇದ್ದೀನಿ ಅಷ್ಟೇ. ಭಾರತದ ಪಶ್ಚಿಮ ತುದಿ ಗುವಾರ್ ಮೋಟಾ, ಭಾರತದ ಪೂರ್ವ ತುದಿ ಕಿಬಿತು. ಸೊ ಸುಮಾರು ಜನ ಆಪ್ಷನ್ಸಲ್ಲಿ ಈ ನಾಲ್ಕನ್ನು ನೋಡ್ತೀರಾ, ಇಂದಿರಾ ಪಾಯಿಂಟ್, ಇಂದಿರಾ ಕೋಲ್ ಇವೆರಡನ್ನು ಕಾಮನ್ ಆಗಿ ನೋಡಿದ್ರಿ. ಗುವಾರ್ ಮೋಟಾ ಮತ್ತು ಈ ಕಿಬಿತು ಅನ್ನೋದನ್ನು ಕೇಳಿರೋದು ಡೌಟ್ ನನಗೆ. ಹಾಗಾಗಿ ನಿಮಗೆ ಇದು ಗೊತ್ತಿರಲಿ ಅಂತಕ್ಕಂಥ ವಿಚಾರದಿಂದ ಈ ಒಂದು ಪಾಯಿಂಟ್ಸನ್ನು ಹೈಲೈಟ್ ಮಾಡಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಪರಿಸರ ಅಧ್ಯಯನ ಅಂತಕ್ಕಂಥದ್ದು ಎಷ್ಟು ವ್ಯಾಸ್ಟ್ ಆಗಿರುತ್ತೆ ಅಂದರೆ ನೀವು ಎಷ್ಟು ಸಾರಿ ಕೂಡ ಓದಿದರೂ ಕೂಡ ಅವು ತುಂಬಾ ಇಂಪಾರ್ಟೆಂಟ್. ಇದನ್ನು ನೋಟ್ ಮಾಡ್ಕೊಳ್ಳೋದು ಮರಿಬೇಡಿ. ಕೇವಲ TET ಅಂತೇಳಿ ಅಷ್ಟೇ ಅಂದ್ಕೋಬೇಡಿ. ವಿಲೇಜ್ ಅಕೌಂಟೆಂಟು ಅಥವಾ ನೀವು SDA, FDA, KPSC ಯಾವುದೇ ಪರೀಕ್ಷೆ ಅಥವಾ ಪೇಪರ್ 1ರಲ್ಲಿ ಬರುವಂಥ ಜನರಲ್ ನಾಲೆಡ್ಜು, ಪೊಲೀಸ್ ನೇಮಕಾತಿ ಎಲ್ಲದರಲ್ಲೂ ಬರುತ್ತೆ. ಎಲ್ಲಿ ಬರಲ್ಲ ಹೇಳಿ ನೋಡೋಣ. ಎಸ್, ಬರೀ ಇದೊಂದಕ್ಕೆ ಬರುತ್ತೆ ಸರ್, ಬೇರೆ ಕಡೆ ಎಲ್ಲೂ ಇದು ಉಪಯೋಗ ಇಲ್ಲ ಅಂತ ಯಾರಾದರೂ ಹೇಳಿಬಿಡಿ ನೋಡೋಣ. So never. So ಒಮ್ಮೆ ನೀವು ಇದನ್ನು ಅಭ್ಯಾಸ ಮಾಡಿದ್ರಿ ಅಂದರೆ ಖಂಡಿತ ಇದು ನಿಮಗೆ ಮುಂದೆ ಒಳ್ಳೆ ಒಂದು ನಾಲೆಡ್ಜ್ ಕೊಡುತ್ತೆ. ಜೊತೆಗೆ ಭಾಳಷ್ಟು ದಿನಗಳವರೆಗೆ ನಿಮಗೆ ಬೇರೆ ಬೇರೆ ಪರೀಕ್ಷೆಯನ್ನು ಅಟೆಂಡ್ ಮಾಡಲಿಕ್ಕೆ ಸಹಾಯವನ್ನು ಮಾಡುತ್ತೆ. ಎಸ್, ಈ ವಿಡಿಯೋ ನೋಡಿದ ನಂತರ ನಿಮಗೆ ಕ್ಯೂರಿಯಾಸಿಟಿ ಇದೆ, ನೀವು ಕೂಡ ಉತ್ತರವನ್ನು ಹೇಳಬೇಕು ಅಂತ ಅನಿಸಿದರೆ ಈ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡಿ. ಕೇವಲ ನಾಲ್ಕೇ ನಾಲ್ಕು ಪ್ರಶ್ನೆಗಳು. ಭಾರತ ದೆಹಲಿ, ಭಾರತದ ರಾಜಧಾನಿ ದೆಹಲಿ, ಕರ್ನಾಟಕದ ರಾಜಧಾನಿ ಬೆಂಗಳೂರು. ಅವರೇ ಕೊಟ್ಬಿಟ್ಟಿದ್ದಾರೆ ಒಂದು ಮಾದರಿಯನ್ನು. ನೆಕ್ಸ್ಟು ಕೇರಳ ದಕ್ಷಿಣಕ್ಕಿದೆ, ಕಾಶ್ಮೀರ ಎಲ್ಲಿದೆ, ಯಾವ ಕಡೆ ಇದೆ? ಭಾರತ ಪರ್ಯಾಯ ದ್ವೀಪ ಅಂತ ಕರಿತೀವಿ, ಅಂಡಮಾನ್ ಎಂಥದ್ದು? ಇನ್ನು ಕೇಂದ್ರಾಡಳಿತ ಪ್ರದೇಶಗಳು 6, ರಾಜ್ಯಗಳು ಎಷ್ಟು?
ಬಂಗಾಳ ಕೊಲ್ಲಿ ಪೂರ್ವಕ್ಕಿದೆ, ಅರಬ್ಬಿ ಸಮುದ್ರ ಯಾವ ದಿಕ್ಕಿಗಿದೆ? ಅದನ್ನು ನೀವು ಕಮೆಂಟ್ ಮೂಲಕ ನನಗೆ ತಿಳಿಸ್ಕೊಡಿ. 1 2 3 4, 1 2 3 4. ತುಂಬ ಈಸಿಯಾದ ಪ್ರಶ್ನೆಗಳು. ಸೊ ಇವುಗಳಿಗೆ ಉತ್ತರವನ್ನು ಕೊಡಿ. ಈ ತರಗತಿಗಳು ನಿಮಗೆ ಅವಶ್ಯಕತೆ ಅನಿಸಿದರೆ ಮುಂದಿನ ತರಗತಿಯನ್ನು ಇದೇ 5ನೇ ತರಗತಿಯ ಪಠ್ಯಪುಸ್ತಕದ ಪ್ರಮುಖ ಅಂಶಗಳನ್ನು ನಿಮ್ಮೊಟ್ಟಿಗೆ ಚರ್ಚೆ ಮಾಡ್ತೀನಿ. ನಂತರ 6, 7, 8, 9 ಹೀಗೆ ಹೋಗಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. ಹಾಗೆ ಬಿಸಿಲು ಜಾಸ್ತಿ ಇದೆ. ಸೊ ಅಂದರೆ ಈಗ ನಾನು ಈ ಬೇಸಿಗೆ ಕಾಲದಲ್ಲಿ ನಾವೆಲ್ಲ ಇದ್ದೀವಿ, ಆದರೆ ಇಷ್ಟು ಬೇಸಿಗೆ ಕಾಲವನ್ನು ನೀವು ನೋಡಿರಲಿಕ್ಕಿಲ್ಲ. ಸೊ ಇಮ್ಯಾಜಿನೇಷನ್ಗೂ ಮೀರಿ ಉಷ್ಣಾಂಶ ಇರ್ತಕ್ಕಂಥದ್ದು ರಾಜ್ಯಗಳಲ್ಲಿ. ಈಗ ಪ್ರಸ್ತುತ ಮೇ 2 ಅಂದರೆ ನಿನ್ನೆದಿದು ಅಪ್ಡೇಟು, 47.6 ಡಿಗ್ರಿ ಸೆಲ್ಸಿಯಸ್ ಮಂಡ್ಯದಲ್ಲಿ ಗರಿಷ್ಠ ತಾಪಮಾನ ದಾಖಲಾಗಿದ್ದರೆ 46.7 ಡಿಗ್ರಿ ಸೆಲ್ಸಿಯಸ್ ರಾಯಚೂರಲ್ಲಿ ದಾಖಲಾಗಿದೆ. ಇನ್ನು ಕಲಬುರಗಿಯಲ್ಲಿ 46.1 ಡಿಗ್ರಿ ಸೆಲ್ಸಿಯಸ್, ಯಾದಗಿರಿಯಲ್ಲಿ 46 ಡಿಗ್ರಿ ಸೆಲ್ಸಿಯಸ್. ಯಾಕೆ 46 ಇಷ್ಟು ದಾಟಿದೆ ಅಂತ ಹೇಳಿದರೆ, ಮರ ಗಿಡಗಳನ್ನು ನಾವ್ಯಾರೂ ಬೆಳೆಸೋಕ್ಕೆ ಇಷ್ಟಪಡ್ತಿಲ್ಲ. ಸೊ ಮರ ಗಿಡಗಳು ಕಡಿಮೆ ಆಗಿರೋದ್ರಿಂದ ಉಷ್ಣಾಂಶ ಅಧಿಕ ಆಗಿದೆ. ಹಾಗಾಗಿ ಪರಿಸರ ಅಧ್ಯಯನ ಪಾಠ ಕೇಳುವಂಥ ನಾವು, ಪರಿಸರ ಅಧ್ಯಯನವನ್ನು ನಾವು ಕಲಿತಿರ್ತಕ್ಕಂಥ ನಾವು ಪರಿಸರವನ್ನು ಬೆಳೆಸಲಿಕ್ಕೆ ಇನ್ನಾದರೂ ಪಣ ತೊಡೋಣ. ಅದೇ ಗುಡ್ಡಕ್ಕೆ ಬೆಂಕಿ ಬಿದ್ದಾಗ ಬಾವಿ ತೋಡಿದ್ರು ಅನ್ನೋ ಥರ ಆಗಬಾರ್ದು. ಸೊ ಈಗ ನಾವು ಅದನ್ನು ಯೋಚನೆ ಮಾಡ್ತಾ ಇದ್ದೀವಿ. ಬಟ್ ಈ ವಿಡಿಯೋ ಇನ್ನೂ ಸುಮಾರು ದಿನಗಳ ಕಾಲ ಅಂದರೆ ಫಾರ್ ಎವರ್ ಇರುತ್ತೆ ಯೂಟ್ಯೂಬಲ್ಲಿ. ಹಾಗಾಗಿ ಯಾವಾಗ ನೀವು ಮಳೆಗಾಲದಲ್ಲಾದರೂ ನೋಡಿ, ಚಳಿಗಾಲದಲ್ಲಾದರೂ ನೋಡಿ, ಬೇಸಿಗೆ ಕಾಲದಲ್ಲಾದರೂ ನೋಡಿ, ಮರಗಿಡಗಳನ್ನು ರಕ್ಷಣೆ ಮಾಡುವಂಥದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಹೌದಾದರೆ ಹೌದು ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.